ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ನವ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಇದೀಗ ಏನ್ ನಾವು ದಿನನಿತ್ಯ ಮುಂದಿನ CTET ತಯಾರಿಗಾಗಿ ಏನ್ ತರಗತಿಗಳನ್ನ ಮಾಡ್ತಾ ಇದೀವೋ ಅದರಲ್ಲಿ ಇಂದು ಪರಿಸರ ಅಧ್ಯಯನಕ್ಕೆ ಸಂಬಂಧಿಸಿದ ಪ್ರಶ್ನೆ ಪತ್ರಿಕೆ ಒಂದಕ್ಕೆ ಮಾತ್ರ ಪರಿಸರಕ್ಕೆ ಸಂಬಂಧಿಸಿದಂತೆ ಪರಿಸರ ಅಧ್ಯಯನದ ಪ್ರಮುಖ ಪ್ರಶ್ನೆಗಳು ಮತ್ತೆ ಬೋಧನಾಶಾಸ್ತ್ರ ಇದ್ರೆ ಬೋಧನಾಶಾಸ್ತ್ರ ಪ್ರಶ್ನೆಗಳನ್ನು ನಾನು ಬಿಡಿಸ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರು, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲಾ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ, ಹೆಚ್ಚಿನ ತಡ ಮಾಡದೆ ಇವತ್ತಿನ ಈ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ನೀವು ಮಾಡಬೇಕಾದ ಸಹಾಯ ಇಷ್ಟೇ, ಜಸ್ಟ್ ವಿಡಿಯೋಗೊಂದು ಲೈಕ್ ಅನ್ನು ಕೊಡುವಂತದ್ದಷ್ಟೇ. ಹೆಚ್ಚಿನ ತಡ ಮಾಡದೆ ಸೊ ಇವಾಗ ಈ ಒಂದು ಪ್ರಶ್ನೆ ಪತ್ರಿಕೆನ ಬಿಡಿಸ್ತಾ ಹೋಗೋಣ. ಸೊ ಎನ್ವಿರಾನ್ಮೆಂಟಲ್ ಸ್ಟಡೀಸ್ ಮೀನ್ಸ್ ನಮ್ಮ ಕನ್ನಡದಲ್ಲಿ ಪರಿಸರ ಅಧ್ಯಯನಕ್ಕೆ ಸಂಬಂಧಿಸಿದಂತೆ ನೋಡಿ, ನೀವು ಪರಿಸರ ಅಧ್ಯಯನ ನೀವು ಪೇಪರ್ 1 ಯಾರು ಬರೀತಾ ಇದ್ದೀರೋ, ಸೊ ನಿಮ್ಮ ಒಂದು ಗಣಿತ, ಸೊ ಗಣಿತ ಎನ್ನುವಂಥದ್ದು ನಿಮಗೆ 31ನೇ ಪ್ರಶ್ನೆಯಿಂದ 60 ಪ್ರಶ್ನೆವರೆಗೂ ಇರುತ್ತೆ. ಯಾವುದು? ಗಣಿತ. ಅದೇ ರೀತಿಯಾಗಿ ನಾನು ಬಹಳಷ್ಟು ಪ್ರಶ್ನೆ ಪತ್ರಿಕೆ ಹೇಳ್ತಾ ಇದ್ದೀನಿ, ಯಾಕಂದ್ರೆ ನಮ್ಮ TET ಇದ್ದಂತೆ ಇರೋದಿಲ್ಲ. 61ನೇ ಪ್ರಶ್ನೆಯಿಂದ 90ನೇ ಪ್ರಶ್ನೆವರೆಗೂ EVS ಇರುತ್ತೆ, ಮೀನ್ಸ್ ಪರಿಸರ ಅಧ್ಯಯನ ಇರುತ್ತೆ. ಓಕೆನಾ? ಸೊ ನಾನಿವತ್ತು ಸಾಧ್ಯವಾದಷ್ಟು ಈ ಒಂದು ಮೊದಲ 15 ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡಕ್ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ಒಂದು ಅರ್ಧ ಗಂಟೆ ಒಳಭಾಗದಲ್ಲಿ ನಿಮಗೆ ಈ ಒಂದು 15 ಪ್ರಶ್ನೆಗಳನ್ನ ನಿಮಗೆ ಚರ್ಚೆ ಮಾಡ್ಕೊಡ್ತಾ ಹೋಗ್ತೀನಿ. Next, which one of the following is not a union territory of India ಅಂತ ಹೇಳಿದ್ದಾರೆ. Union territory means ಕೇಂದ್ರಾಡಳಿತ ಪ್ರದೇಶವಲ್ಲ ಅಂತ ಕೇಳಿದ್ರು. Is a not, ಯಾವುದು ಕೇಂದ್ರಾಡಳಿತ ಪ್ರದೇಶಗಳು ಅಲ್ಲ ಅಂತ ಕೇಳಿದ್ದಾರೆ. ಲಡಾಖ್, ಜಮ್ಮು ಅಂಡ್ ಕಾಶ್ಮೀರ್, ಮಣಿಪುರ್, ಚಂಡೀಗಢ ಅಂತ ಇದೆ. ನೋಡಿ, ಲಡಾಖ್ ಆಗಿರ್ಬೋದು, ಜಮ್ಮು ಮತ್ತೆ ಕಾಶ್ಮೀರ ಆಗಿರ್ಬೋದು, ಮತ್ತೆ ಚಂಡೀಗಢ. ಸೊ ಇವು ಮೂರು ಸಹ ನಮ್ಮ ಭಾರತದ ಕೇಂದ್ರಾಡಳಿತ ಪ್ರದೇಶಗಳು. ಕೇಂದ್ರ ಆಡಳಿತ ಹೆಸರಲ್ಲಿ ಕೇಂದ್ರವು ಆಡಳಿತ ಮಾಡುವಂತ ಪ್ರದೇಶಗಳವು, ನೇರವಾಗಿ ಕೇಂದ್ರವೇ ಇಲ್ಲಿ ಆಡಳಿತ ಮಾಡುತ್ತೆ. ಆದ್ರೆ ಮಣಿಪುರ್ ಎನ್ನುವಂಥದ್ದು ಒಂದು ರಾಜ್ಯ. ಸೊ ನಮ್ಮ ರಾಜ್ಯ ಕರ್ನಾಟಕ ಹೇಗಿದೆ, ಅದೇ ರೀತಿಯಾಗಿ ನಮ್ಮಲ್ಲೇ ಬೇರೆ ರೀತಿಯಾಗಿ ನಮ್ಮ ಅಲ್ಲಿ ಆಳ್ವಿಕೆನೇ ಬೇರೆ ರೀತಿ ಆಗ್ತಾ ಹೋಗುತ್ತೆ. ಬಟ್ ಇಲ್ಲಿ ಈ ಮೂರು ಪ್ರದೇಶಗಳಲ್ಲಿ, ಸೊ ಇನ್ನ ನಮಗೆ ಕೇಂದ್ರಾಡಳಿತ ಪ್ರದೇಶಗಳಿದಾವೆ. ಸೊ ಈ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಕೇಂದ್ರವೇ ನೇರವಾಗಿ ಆಡಳಿತವನ್ನ ಮಾಡ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, which among the following produces crude oil ಅಥವಾ ಪೆಟ್ರೋಲಿಯಂ ಅಂತ ಇದೆ. ಸೊ ಕ್ರೂಡ್ ಆಯಿಲ್ ಮೀನ್ಸ್ ಕನ್ನಡದಲ್ಲಿ ನಾವು ಕಚ್ಚಾ ತೈಲ ಅಂತ ಕರಿತಾ ಹೋಗ್ತೀವಿ. ಪೆಟ್ರೋಲಿಯಂ ಅನ್ನ ಉತ್ಪಾದಿಸುವಗಳಲ್ಲಿ ಕೆಳಗಿನವುಗಳು ಯಾವುದು ಉತ್ಪಾದನೆ ಮಾಡ್ತಾ ಹೋಗುತ್ತೆ ಕಚ್ಚಾ ತೈಲವನ್ನ ಎನ್ನುವಂಥದ್ದು. Bombay High and West Bengal, Assam and Odisha, Gujarat and Tamil Nadu, Bihar and Bombay High ಅಂತ ಇದೆ. ಸೊ ನಮ್ಗೆ ಕಚ್ಚಾ ತೈಲ ನಮ್ಗೆ ಹೆಚ್ಚಾಗಿ ಎಲ್ಲಿ ಸಿಗ್ತಾ ಹೋಗುತ್ತೆ ಕಚ್ಚಾ ತೈಲ ನಮ್ಗೆ? ಸೊ ಬಾಂಬೆ, ಸೊ ಮುಂಬೈ ಅನ್ನುವಂಥ ಮುಂಬೈ ಹೈ ಅಲ್ಲ, ಸೊ ನಮ್ಗೆ ಇದು ರಾಂಗ್ ಆನ್ಸರ್ ಆಗುತ್ತೆ. ಅಸ್ಸಾಂ ಮತ್ತೆ ಒಡಿಸ್ಸಾ, ಸೊ ಇದು ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಇಲ್ಲಿ ಸಿಗೋದಿಲ್ಲ. ಸೊ ನಮ್ಗೆ ಇಲ್ಲಿ ಗುಜರಾತ್ ಮತ್ತೆ ತಮಿಳುನಾಡು ಎನ್ನುವಂಥದ್ದು ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಓಕೆನಾ? ಸೊ ಗುಜರಾತ್ ಮತ್ತೆ ತಮಿಳುನಾಡು ಎನ್ನುವಂಥದ್ದು ಸರಿಯಾದ ಉತ್ತರಗಳಾಗ್ತಾ ಹೋಗ್ತವೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, the constitution of our country was prepared under the leadership of ಅಂತ ಕೊಟ್ಟಿದ್ದಾರೆ. ಸೊ ನಮ್ಮ ಒಂದು ದೇಶದ ಸಂವಿಧಾನವನ್ನ ಯಾರ ನಾಯಕತ್ವದಲ್ಲಿ, ಹೂಸ್ ಲೀಡರ್ಶಿಪ್, ಸೊ ಯಾರ ನಾಯಕತ್ವದಲ್ಲಿ ಸಿದ್ಧಪಡಿಸಲಾಯಿತು?
ಮೋಹನ್ ದಾಸ್ ಕರ್ಮಚಂದ ಗಾಂಧಿ, ಗಾಂಧೀಜಿಯವರ ಒಂದು ಲೀಡರ್ಶಿಪ್ ಅಲ್ಲ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಇದರಲ್ಲಿ ಏನು ಲೀಡರ್ಶಿಪ್ ಅಲ್ಲ. ಡಾಕ್ಟರ್ ಭೀಮರಾವ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಲೀಡರ್ಶಿಪ್ ಅಲ್ಲ. ಸರ್ವಪಲ್ಲಿ ಡಾಕ್ಟರ್ ರಾಧಾಕೃಷ್ಣನ್ ಅವರ ಲೀಡರ್ಶಿಪ್ ಅಲ್ಲ ಅಂತ. ಸೊ ನಿಮ್ಗೆ ನೇರವಾಗಿ ನೋಡಿದ ತಕ್ಷಣ ಆನ್ಸರ್ ಗೊತ್ತಾಗ್ಬಿಟ್ಟಿರುತ್ತೆ. ಸೊ ಕಾನ್ಸ್ಟಿಟ್ಯೂಷನ್ಗಾಗಿ ಅವರ ಯಾರ ನಾಯಕತ್ವದಲ್ಲಿ ಬಂತು? Doctor B R Ambedkar. So Bhimrao Baba Saheb Ambedkar ಅವರ ಒಂದು ಆ ನಾಯಕತ್ವದಲ್ಲಿ ನಮ್ಮ ದೇಶದ ಸಂವಿಧಾನವನ್ನ ಹಲವಾರು ದೇಶಗಳೊಂದಿಗೆ ಅದನ್ನ ಹೋಲಿಸಿ ಅಲ್ಲಿ ಯಾವುದು ಉತ್ತಮವಾಗಿದೆ ಅನ್ನೋದನ್ನ ಪಡೆದುಕೊಂಡು ನಾವೊಂದು ಬೃಹತ್ ಸಂವಿಧಾನವನ್ನೇ ತಯಾರು ಮಾಡ್ತಾ ಹೋಗ್ತಾರೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, consider the following functions for plants ಅಂತ ಇದೆ. So consider the following functions plants ಅಂದ್ರೆ ಫಂಕ್ಷನ್ಸ್ ಮೀನ್ಸ್ ಕಾರ್ಯಗಳು, ಪ್ಲಾಂಟ್ಸ್ ಮೀನ್ಸ್ ಯಾವ್ದಾದ್ರು ಸಸ್ಯದ ಕಾರ್ಯಗಳನ್ನ ಪರಿಗಣಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಏನ್ ಹೇಳಿದ್ದಾರೆ? To give support to plant, to give support to plant ಸಸ್ಯಕ್ಕೆ ಆಧಾರ ನೀಡುವಂತದ್ದು. To provide humus, to provide humus ಅಂತಂದ್ರೆ ಹ್ಯೂಮಸ್ ಅನ್ನ ಒದಗಿಸುವಂತದ್ದು. ಸ್ಟೋರ್ ಫುಡ್, ಸೊ ಇದು ಆಹಾರವನ್ನ ಸಂಗ್ರಹಿಸುತ್ತದೆ. To absorb the water and minerals, to absorb the water and minerals. Water means ನೀರು, ಮಿನರಲ್ಸ್ ಮೀನ್ಸ್ ಖನಿಜಗಳು, ಖನಿಜಗಳು ಮತ್ತೆ ನೀರನ್ನ ಹೀರಿಕೊಳ್ಳುವಂತದ್ದು. So the functions of roots are, yes, ಇಲ್ಲಿ ಕ್ಲಾರಿಟಿ ಇದೆ ಕ್ವಶನ್. ಏನು, ಇವುಗಳಲ್ಲಿ ಯಾವುದು ಬೇರಿನ ಕೆಲಸ ಅಂತ ಕೊಟ್ಟಿದ್ದಾರೆ. ಬೇರಿನ ಕೆಲಸ ಯಾವುದು? ಸೊ ಬೇರು ನಮ್ಗೆ ಏನ್ ಮಾಡುತ್ತೆ? ಪ್ಲಾಂಟ್ ಗೆ ಒಂದು ಸಪೋರ್ಟ್ ಕೊಡುತ್ತಾ? ಎಸ್, ಸರಿಯಾಗಿದೆ ಇದು. It gives the support to plant, ಸರಿಯಾಗಿದೆ. It provide humus, provide humus ಅಂತಂದ್ರೆ ಏನು? ಹ್ಯೂಮಸ್ ಎನ್ನುವಂಥದ್ದು ಫಾರ್ ಎಕ್ಸಾಂಪಲ್ ಈಗ ಯಾವ್ದಾದ್ರು ಕೊಳೆತಿರುವಂತ ಪ್ರಾಣಿಗಳಾಗಿರ್ಬೋದು, ಸತ್ತ ಒಂದು ಗಿಡ, ಸತ್ತ ಸಸ್ಯಗಳಾಗಿರ್ಬೋದು, ಇವುಗಳೇನ್ ಮಾಡ್ತವೆ? ಮಣ್ಣಿಗೆ ಪೋಷಕಾಂಶಗಳನ್ನ ಒದಗಿಸ್ತವೆ. ಆ ಪೋಷಕಾಂಶಗಳನ್ನ ಒದಗಿಸುವುದಕ್ಕೆ ನಾವೇಂತ ಕರಿತೀವಿ? ಹ್ಯೂಮಸ್ ಅಂತ ಕರಿತಾ ಹೋಗ್ತೀವಿ. ಸೊ ಆಕ್ಚುಲಿ ಸಿಕ್ಸ್ತ್ ಸೆವೆಂತ್ ಟಾಪಿಕ್ ಅಲ್ಲಿ ಬರುತ್ತೆ ಸೈನ್ಸ್ ಅಲ್ಲಿ. ಟು ಪ್ರೊವೈಡ್ the humus ಎನ್ನುವಂಥದ್ದು ಸೊ ನಮಗೆ ಬೇರಿನ ಕಾರ್ಯ ಆಗೋದಿಲ್ಲ. To store the food, yes, ಆಹಾರವನ್ನ ಶೇಖರಣೆ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ನೀವು ಮೂಲಂಗಿ ಆಗ್ಬೋದು, ಕ್ಯಾರೆಟ್ ಆಗ್ಬೋದು, ಅವೆಲ್ಲವೂ ಏನಾಗ್ತಾ ಹೋಗುತ್ತೆ? ಅದು ಫುಡ್ ಎಲ್ಲ ಎಲ್ಲಿ ಸ್ಟೋರ್ ಆಗಿರುತ್ತೆ? ಬೇರಿನಲ್ಲೇ ಸ್ಟೋರ್ ಆಗ್ತಾ ಹೋಗುತ್ತೆ. To absorb the water and minerals, yes, ಇದು ಸಹ ಸರಿಯಾಗುತ್ತೆ. ಯಾಕೆ? ಆಹಾರ ತಯಾರು ಮಾಡೋದಕ್ಕೆ ನೀರಿನ ಅಂಶ ಎಷ್ಟು ಮುಖ್ಯನೋ ಆ ನೀರಿನ ಅಂಶ ಬೇಕಾಗಿರೋದ್ರಿಂದ ಆ ನೀರಿನ ಅಂಶನ ತೆಗೆದುಕೊಂಡು ಹೋಗುವಂತವ್ರು ಯಾರು? ಬೇರು. ಸೊ ಇಲ್ಲಿ ಯಾವ್ದಾಗ್ತಾ ಹೋಗುತ್ತೆ? ACD option ಅಲ್ಲಿ ಎಲ್ಲಿದೆ? ಎಸ್, ಆಪ್ಷನ್ 4 ಇದೆ. ACD ಅನ್ನುವಂಥದ್ದು ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, Pochampally is a town of southern state of India which is famous for its beautifully designed bright colored Pochampally sarees, and for the special kind of weave which is also called Pochampally. This town is now a part of ಅಂತ ಕೊಟ್ಟಿದ್ದಾರೆ. ನೋಡಿ, ನಮ್ಗೆ ಅಲ್ಲಿ ನೋಡಿದ ತಕ್ಷಣ ಹೇಳ್ಬಿಡ್ಬೋದು. ಯಾಕೆ? ಪೋಚಂಪಲ್ಲಿ, ಪಲ್ಲಿ ಅಂತ ಇದೆ. ಸೊ ನಾವು ನಮ್ಮ ಕನ್ನಡದಲ್ಲಿ ಹಳ್ಳಿ ಅಂತ ಕರಿತೀವಿ, ತೆಲುಗಿನಲ್ಲಿ ಪಲ್ಲಿ ಅಂತ ಕರಿತೀವಿ. ಸೊ ಪಲ್ಲಿ ಅಂತ ಕರಿತಾ ಹೋಗ್ತೀವಿ. ಸೊ ಅವರ ಲ್ಯಾಂಗ್ವೇಜ್ ಡಿಫ್ರೆಂಟ್ ಆಗಿರುತ್ತೆ, ಮೀನ್ಸ್ ಅಕ್ಷರಗಳು ಒಂದೇ ತರ ಇರುತ್ತೆ, ಬಟ್ ಲ್ಯಾಂಗ್ವೇಜ್ ಸ್ವಲ್ಪ ಡಿಫ್ರೆಂಟ್ ಆಗ್ತಾ ಹೋಗುತ್ತೆ. ಪೋಚಂಪಲ್ಲಿ ಸಾಮಾನ್ಯವಾಗಿ ಆಂಧ್ರನೇ. ಸೊ ಆಂಧ್ರ ಮೀನ್ಸ್ ತೆಲುಗು ಮಾತನಾಡುವ ಒಂದು ಹಳ್ಳಿ ಅಂತ ನಾವು ಈಸಿಯಾಗಿ ಗೊತ್ತು ಫೈಂಡ್ ಔಟ್ ಮಾಡ್ಬೋದು. Pochampally is a town of southern state of India. So Pochampally ಅನ್ನುವಂಥದ್ದು ದಕ್ಷಿಣ ಭಾರತದ ಒಂದು ರಾಜ್ಯದ ಒಂದು ಪಟ್ಟಣ ಇದೊಂದು Pochampally. So it is famous for beautifully design bright coloured Pochampally sarees. So ಇಲ್ಲಿ ತಯಾರಿಸಲ್ಪಡುವಂತ ವಿಶೇಷ ರೀತಿಯ ಪೋಚಂಪಲ್ಲಿ ಸೀರೆಗಳಿಗೆ ಇದು ಫೇಮಸ್ ಆಗಿದೆ. And for the special kind of weave which is also Pochampally ಅಂತ ಇದೆ. ಸೊ ಇದು ಒಂದು ಸುಂದರವಾಗಿ ವಿನ್ಯಾಸಗೊಳಿಸಲಾದಂತ ಒಂದು ನಗರ ಎನ್ನುವಂಥದ್ದು ಇದೆ. This town is a part of, so ಎಲ್ಲಿದೆ? ಕರ್ನಾಟಕದಲ್ಲಿದೆಯಾ, ಕೇರಳದಲ್ಲಿದೆಯಾ, ತೆಲಂಗಾಣದಲ್ಲಿದೆಯಾ, ತಮಿಳುನಾಡಲ್ಲಿದೆಯಾ? ನಿಮ್ಗೆ ನೋಡಿದ ತಕ್ಷಣ ಈಸಿಯಾಗಿ ಆನ್ಸರ್ ಗೊತ್ತಾಗುತ್ತೆ. ಬಟ್ ಯಾವಾಗ ಕನ್ಫ್ಯೂಷನ್ ಆಗೋದು ನಿಮ್ಗೆ, ಆಂಧ್ರ ಪ್ರದೇಶ ಅಂತ ಏನಾದ್ರು ಕೊಟ್ಟಿದ್ರೆ ನಿಮ್ಗೆ ಅಲ್ಲಿ ಕನ್ಫ್ಯೂಷನ್ ಆಗುವಂಥದ್ದು. ನಮ್ಗೆ ಇಲ್ಲಿ ಯಾವುದೇ ರೀತಿಯಾಗಿ ಆಂಧ್ರ ಪ್ರದೇಶ ಕೊಟ್ಟಿಲ್ಲ ಅಂತಂದಾಗ ನಾವು ನೇರವಾಗಿ ಇನ್ನೊಂದು ತೆಲುಗು ರಾಜ್ಯ ಯಾವ್ದು ಹೇಳ್ಬೋದು? ತೆಲಂಗಾಣ. ತೆಲಂಗಾಣದಲ್ಲಿ ಈ ಒಂದು ನಗರ ಬರ್ತಾ ಹೋಗುತ್ತೆ, ಪೋಚಂಪಲ್ಲಿ ಅಂತ ಇದೆ. ಓಕೆನಾ? ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, select from the following a group of eatable each member of which is rich in iron. So ಕೆಳಗಿನವುಗಳಲ್ಲಿ rich in iron, ಕಬ್ಬಿಣಾಂಶವನ್ನ ಸಮೃದ್ಧವಾಗಿ ಹೊಂದಿರುವಂತಹ ಆಹಾರ, ಈಟಬಲ್, ಸೊ ತಿನ್ನುವಂತಹ ಸಮೃದ್ಧವಾಗಿರುವಂತಹ ಆಹಾರ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಪ್ರತಿಯೊಬ್ಬ ಸದಸ್ಯರು ಏನ್ ಮಾಡ್ಬೇಕು, ಆ ಕಬ್ಬಿಣದಿಂದ ಸಮೃದ್ಧವಾಗಿರುವಂತಹ ತಿನ್ನಬಹುದಾದ ವಸ್ತುಗಳನ್ನ ನೀವು ನೀವೇನ್ ತಿಂತೀರೋ ಅದನ್ನ ನೀವು ಆಯ್ಕೆ ಮಾಡಿ ಅಂತ ಕೇಳ್ತಾ ಇರುವಂತದ್ದು. ಸೊ ಇದಕ್ಕೆ ಯಾವ್ದಾಗ್ತಾ ಹೋಗುತ್ತೆ? ಸೊ ಇಲ್ಲಿ ಬೆಲ್ಲ ಇದೆ. ಸೊ ಬೆಲ್ಲ ಎನ್ನುವಂಥದ್ದು, ಬೆಲ್ಲದಲ್ಲಿ ಐರನ್ ಕಂಟೆಂಟ್ ಇರುತ್ತೆ. ಓಕೆನಾ? ಸೊ ನೆಕ್ಸ್ಟ್ ನೆಲ್ಲಿಕಾಯಿ ಅಂತ ಇದೆ. ಸೊ ನೆಲ್ಲಿ ಆಮ್ಲದಲ್ಲೂ, ಸೊ ಆಮ್ಲದಲ್ಲಿ ಏನಿರುತ್ತೆ? ಐರನ್ ಕಂಟೆಂಟ್ ಇರುತ್ತೆ. ಬಟ್ ಟೊಮೆಟೊದಲ್ಲಿ ಐರನ್ ಕಂಟೆಂಟ್ ಇರೋದಿಲ್ಲ. ನೆಕ್ಸ್ಟ್ ಆಮ್ಲದಲ್ಲಿ ಇರುತ್ತೆ, ಜಜ್ಜರಿಯಲ್ಲೂ ಇರುತ್ತೆ. ಜಜ್ಜರಿ ಮೀನ್ಸ್ ಬೆಲ್ಲ ಅಂತ ಹೇಳಿದೆ. ಪಾಲಕ್ಕಲ್ಲಿ, ಸ್ಪ್ಯಾನೇಜ್, ಪಾಲಕ್ಕಲ್ಲಿ ಹೆಚ್ಚಿನ ಕೊಬ್ಬಿನಾಂಶವನ್ನು ಹೊಂದಿರುತ್ತೆ. ಆಪ್ಷನ್ 2 ಸರಿ ಇದೆ. ಇನ್ನ ಇಲ್ಲಿ ನೆಲ್ಲಿಕಾಯಿ ಇದೆ, ಜೊತೆಗೆ ಟೊಮೆಟೊ ಇಲ್ಲದೆ, ಟೊಮೆಟೊ ಅಂದ್ರೆ ಬರೋದೇ ಇಲ್ಲ ಅದು. ನೆಕ್ಸ್ಟ್ ಕ್ಯಾಬೇಜ್ ಇದೆ, ಎಲೆಕೋಸು, ನೆಲ್ಲಿಕಾಯಿ, ಪಾಲಕ್. ನೋಡಿ ಕ್ಯಾಬೇಜ್ ಅಲ್ಲಿ ಯಾವುದೇ ರೀತಿ ಕಬ್ಬಿಣಾಂಶ ಇರೋದಿಲ್ಲ. ಸೊ ಇಲ್ಲಿ ನಮ್ಗೆ ಯಾವ್ದು ಆನ್ಸರ್ ಆಗುತ್ತೆ? ಸೊ ನಮ್ಗೆ ಆಮ್ಲ. ಸೊ ಆಮ್ಲ ಅಂತಂದ್ರೆ ನೆಲ್ಲಿಕಾಯಿ ಅಂತ ಕರಿತೀವಿ. ನೆಲ್ಲಿಕಾಯಿ, ಪಾಲಕ್ ಸೊಪ್ಪು ಮತ್ತೆ ಬೆಲ್ಲದಲ್ಲಿ ಹೆಚ್ಚಿನ ಒಂದು ಕಬ್ಬಿಣಾಂಶ ಸಿಗ್ತಾ ಹೋಗುತ್ತೆ ನಮ್ಗೆ. ಸಾಮಾನ್ಯವಾಗಿ ಅದಕ್ಕೆ ಕಬ್ಬಿಣಾಂಶ ಸಿಗೋದು ನಮಗೆ ದೇಹಕ್ಕೆ ಹೆಚ್ಚಿನ ಒಂದು ಗಟ್ಟಿತನವನ್ನ ಕೊಡ್ತಾ ಹೋಗುತ್ತೆ. ಅದಕ್ಕೆ ಸಾಮಾನ್ಯವಾಗಿ ಬೆಳಗಿನ ಸಮಯದಲ್ಲಿ ಹಾಲಿನ ಜೊತೆಗೆ ಬೆಲ್ಲವನ್ನ ಸೇರಿಸಿ ಕುಡಿಯಿರಿ ಅಂತ ಯಾಕೆ ಹೇಳ್ತಾರೆ ಅಂತಂದ್ರೆ ಅದೊಂದು ಕಬ್ಬಿಣಾಂಶವನ್ನ ಹೆಚ್ಚಿನ ಒಂದು ಹೆಚ್ಚಾಗಿ ನಮ್ಮ ದೇಹಕ್ಕೆ ಕೊಡ್ತಾ ಹೋಗುತ್ತೆ. ಎಸ್, ನೆಕ್ಸ್ಟ್ ಒಂದು ಪ್ರಶ್ನೆ, select from the following group of the birds. So ಕೆಳಗಿನ ಪಕ್ಷಿಗಳ ಗುಂಪಲ್ಲಿ ಒಂದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Each member of which is able to see distinctly the object 4 times as far we can see ಅಂತಂತಂದ್ರೆ, ಸೊ ನಾವು ನೋಡುವ ದೃಷ್ಟಿಗಿಂತ, ಸೊ ನೋಡಿ as far as we can see, ನಾವು ನೋಡುವಂತ ದೃಷ್ಟಿಗಿಂತ which is able to see distinctly an object 4 times, ನಾವು ನೋಡುವಂತ ದೃಷ್ಟಿಗಿಂತ 4 ಪಟ್ಟು ಹೆಚ್ಚಿನ ಒಂದು ದೃಷ್ಟಿ ಅವುಗಳಿಗಿರುತ್ತೆ. ಹಾಗಾದ್ರೆ ಅಂತ ಒಂದು ಪಕ್ಷಿಗಳು ಯಾವ್ಯಾವು ಅಂತ ಕೇಳ್ತಾ ಇರುವಂತದ್ದು.
ಡೌಸ್, ಕ್ರೌಸ್, ಪಿಕಾಕ್ ಅಂತ ಇದೆ. ಡೌಸ್ ಮೀನ್ಸ್ ಪಾರಿವಾಳಗಳು, ಕಾಗೆಗಳು ಮತ್ತೆ ನವಿಲುಗಳು ಅಂತ ಇದೆ. ಸೊ ಇವುಗಳಿಗೆ ಹೆಚ್ಚಿನ ದೂರದೃಷ್ಟಿ ಹೊಂದಿರೋದಿಲ್ಲ. ಈಗಲ್ಸ್, ಎಸ್, ಈಗಲ್ಸ್ ಇರುತ್ತೆ. ಈಗಲ್ಸ್ ಆಕಾಶದಲ್ಲಿ ಹಾರಾಡ್ತಾ ಇದ್ರು ಕೆಳಭಾಗದಲ್ಲಿ ಭೂಮಿಯಲ್ಲಿ ಯಾವ್ದಾದ್ರು ಏನಾದ್ರು ಒಂದು ಪಕ್ಷಿ ಅಥವಾ ಒಂದು ಪ್ರಾಣಿ ಏನಾದ್ರು ನಡ್ಕೊಂಡು ಹೋಗ್ತಾ ಇದೆ, ಅದನ್ನ ಈಸಿಯಾಗಿ ಫೈಂಡ್ ಔಟ್ ಮಾಡುತ್ತೆ. ಬಟ್ ಪಿಜನ್ಸ್ ಆಗೋದಿಲ್ಲ, ಪಾರಿವಾಳಗಳು ಬರೋದಿಲ್ಲ. ಸೊ ಅಂದ್ರೆ ಈ ಆಪ್ಷನ್ ಆಗೋದಿಲ್ಲ. ಕ್ರೌಸ್ ಕಾಗೆಗಳು, ಕೈಟ್ಸ್ ಗಿಡುಗಗಳು, ಎಸ್ ಗಿಡುಗನು ಆಗುತ್ತೆ. ಗಿಡುಗಗಳು ಹದ್ದುಗಳ ಗುಂಪಿಗೆ ಸೇರಿದಂತ ಬೇರೆ ರೀತಿಯ ಒಂದು ಪ್ರಾಣಿ. ಬಟ್ ಇಲ್ಲಿ ನೈಂಟಿಂಗಲ್ಸ್ ಅಂತ ಇದೆ. ಸೊ ನೈಂಟಿಂಗಲ್ಸ್ ಅನ್ನುವಂಥದ್ದು ಹೆಚ್ಚಿನ ದೂರವನ್ನು ದೃಷ್ಟಿಯನ್ನು ಹೊಂದಿರೋದಿಲ್ಲ. ನೆಕ್ಸ್ಟ್ ಈಗಲ್ಸ್ ಹಗ್ಗುಗಳಾಗುತ್ತೆ, ಕೈಟ್ಸ್ ಗಿಡುಗುಗಳಾಗುತ್ತೆ. ವಲ್ಚರ್ಸ್ ಅಂತ ಇದೆ. ವಲ್ಚರ್ಸ್ ಅಂತಂದ್ರೆ ರಣ ಹದ್ದುಗಳು ಅಂತ ಅರ್ಥ, ರಣ ಹದ್ದುಗಳು ಅಂತ. ಎಸ್, ಈ ಮೂರು ಏನ್ ಮಾಡ್ತವೆ? ಮನುಷ್ಯನಿಗಿಂತ 4 ಪಟ್ಟು ಹೆಚ್ಚಿನ ದೂರದೃಷ್ಟಿಯನ್ನ ಹೊಂದಿರುತ್ತವೆ. ಅಂದ್ರೆ ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ, in which one of the following states most villagers construct their wooden houses 3 to 3.5 meter above the ground on strong bamboo pillars with sloping roofs ಅಂತ ಇದೆ. ನೋಡಿ ಇಲ್ಲಿ ಕೇಳಿದಂಥದ್ದು, in which one of the following states, ಈ ಕೆಳಗಿನವುಗಳಲ್ಲಿ ಯಾವ ರಾಜ್ಯದಲ್ಲಿ ವಿಲೇಜರ್ಸ್ ಹಳ್ಳಿ ಜನರು construct their wooden house, wooden house means ಮರದಿಂದ ತಯಾರಿಸಿದ ಮನೆಗಳು, 3 to 3.5 meters above the ground, 3 to 3.5 meters above the ground means ಭೂಮಿಗಿಂತ 3ರಿಂದ 3.5 ಮೀಟರ್ ಏನಾಗ್ತಾ ಇದೆ, 5 ಮೀಟರ್ ಅಬೌವ್ the ground, ground ಗಿಂತ ಹೆಚ್ಚಾಗಿ ಕಟ್ತಾ ಇದ್ದಾರೆ. ಆನ್ ಸ್ಟ್ರಾಂಗ್ ಬ್ಯಾಂಬೂ ಪಿಲ್ಲರ್ಸ್, ಅದಕ್ಕೆ ಯಾವುದು ಬ್ಯಾಂಬೂ ಅನ್ನ ಬಳಸಿ ಮೀನ್ಸ್ ಬಿದಿರನ್ನ ಬಳಸಿ 3ರಿಂದ 3.5 ಮೀಟರ್ ಎತ್ತರದಲ್ಲಿ ಮನೆಗಳನ್ನ ಕಟ್ತಾ ಇದ್ದಾರೆ. ಎಲ್ಲಿ? With sloping roofs. So roofs ನ ಕಟ್ತಾ ಇದ್ದಾರೆ, ಸ್ಲೋಪ್ ಕಟ್ತಾ ಇದ್ದಾರೆ ಸೊ ಮನೆಗಳಲ್ಲಿ. ಸೊ ಇದು ನಮ್ಗೆ ಭೂಮಿ ಅಂತ ನಾನು ಅನ್ಕೊಂಡ್ರೆ ನೋಡಿ, ಭೂಮಿ ಅಂತ ನೋಡಿ, ಇದು ಭೂಮಿ ಅಂತಂದ್ರೆ ಭೂಮಿಯ ಮೇಲ್ಭಾಗದಲ್ಲಿ ಒಂದು 3 ಅಥವಾ 3.5 ಮೀಟರ್ ಮೇಲೆ ಒಂದು ಮನೆಯನ್ನ ಕಟ್ತಾ ಇದ್ದಾರೆ. ಆ ಮನೆಯಲ್ಲಿ ಇರುವಂತಹ ಅಂಚುಗಳು ಸಹ ನಾವು ಸ್ಲೋಪ್ ಆಗಿದ್ದಾವೆ, ಈ ರೀತಿಯಾಗಿದ್ದಾವೆ. ಸೊ ಯಾಕೆ ನೀವು ಈ ರೀತಿಯಾಗಿದ್ದಾಗ ಏನರ್ಥ ಇದು? ಇವರು ಇಲ್ಲಿ ಈ ಒಂದು ಪ್ರದೇಶದಲ್ಲಿ ಮಳೆ ಹೆಚ್ಚಾಗಿ ಬೀಳುತ್ತೆ, ಮಳೆ ಹೆಚ್ಚಾಗಿ ಬಿದ್ದು ಪ್ರವಾಹಗಳು ಹೆಚ್ಚಾಗ್ತಾ ಹೋಗ್ತವೆ. ಆ ಪ್ರವಾಹಗಳಿಂದ ತಡ್ಕೊಳ್ಳೋಕೋಸ್ಕರ ಅವ್ರು ಏನ್ ಮಾಡ್ತಾ ಹೋಗ್ತಾರೆ? ಸೊ ಈ ರೀತಿಯ ಮನೆಗಳನ್ನ ಕಟ್ತಾ ಹೋಗ್ತಾರೆ. ಹಾಗಾದ್ರೆ ಇಲ್ಲಿ ರಾಜಸ್ಥಾನದಲ್ಲಿ ಹೆಚ್ಚು ಮಳೆ ಆಗುತ್ತಾ? ತಪ್ಪುತ್ರ ಆಗುತ್ತೆ. ಲಡಾಖ್ ಅಲ್ಲಿ ಮಳೆ ಆಗುತ್ತೆ ಹೆಚ್ಚು ಮಳೆ? ತಪ್ಪಾಗುತ್ತೆ. ಸೊ ಒಡಿಶಾದಲ್ಲೂ ಆಗಲ್ಲ. ಸೊ ನಮ್ಗೆ ಎಲ್ಲಿ ಬರ್ತಾ ಹೋಗುತ್ತೆ? ಅಸ್ಸಾಂ. ಅಸ್ಸಾಂನಲ್ಲಿ ಹೆಚ್ಚು ಮಳೆ. ಅಸ್ಸಾಂನಂತಹ ಭಾರಿ ಮಳೆ ಆಗುವಂತ ಪ್ರದೇಶಗಳಲ್ಲಿ ಆ ಪ್ರವಾಹಗಳಿಂದ ರಕ್ಷಿಸಿಕೊಳ್ಳೋದಕ್ಕೋಸ್ಕರ ಜನರು ಏನ್ ಮಾಡ್ತಾರೆ? ತಮ್ಮ ಮನೆಗಳನ್ನ ಬಿದಿರಿನ ಕಂಬಗಳ ಮೇಲೆ ಎತ್ತರದಲ್ಲಿ ಮನೆಗಳನ್ನ ನಿರ್ಮಿಸಿಕೊಂಡಿರ್ತಾರೆ. ಸೊ ಈ ರೀತಿ ಓಕೆನಾ? ಸೊ ಅಸ್ಸಾಂ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ನಾ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, with respect to the location of Delhi on the India map. So okay, ನಮ್ಗೀಗ ಒಂದು ಇಂಡಿಯಾ ಮ್ಯಾಪ್ ಬೇಕು. ಸೊ ಇಂಡಿಯಾ ಮ್ಯಾಪ್ ಅಂತ ಸೊ ನಮ್ಗೆ ನೋಡ್ತಾ ಹೋಗೋಣ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡಿದ್ದು ಇಂಡಿಯಾ ಮ್ಯಾಪ್ ಅಂತ. ಎಸ್, ಸೊ ನಾವ್ ಇದನ್ನ ಒಂದು ಇಂಡಿಯಾ ಮ್ಯಾಪ್ ಅಂತ ಪರಿಗಣನೆ ಮಾಡ್ತಾ ಹೋಗೋಣ.
ಇದನ್ನ ಇಂಡಿಯಾ ಮ್ಯಾಪ್ ಅಲ್ಲಿ ಪರಿಗಣನೆ ಮಾಡೋಣ. With respect to the location of Delhi on the map, Delhi ನಮಗೆ ಇಲ್ಲಿ ಹೃದಯ ಭಾಗದಲ್ಲಿ ಬರುತ್ತೆ ಅಂತ ಅನ್ಕೊಳ್ಳೋಣ, ಡೆಲ್ಲಿ ಬರುತ್ತೆ. On the map India is considered to the location of Gandhinagar. Gandhinagar ಎಲ್ಲಿ ಬರುತ್ತೆ? Capital of Gujarat. Gujarat ಎಲ್ಲಿ ಬರುತ್ತೆ ನಮಗೆ? ಸೊ ಈ ಭಾಗದಲ್ಲಿ ಬರ್ತಾ ಹೋಗುತ್ತೆ, ಗಾಂಧಿನಗರ ಇಲ್ಲಿ ಬರುತ್ತೆ, ಗುಜರಾತ್. ಅಂಡ್ ಪಾಟ್ನಾ, ಪಾಟ್ನಾ ನಮ್ಗೆ ಎಲ್ಲಿ ಬರುತ್ತೆ? ನಮ್ಗೆ UP ಅಲ್ಲಿ ಬರುತ್ತೆ, ಉತ್ತರ ಪ್ರದೇಶದಲ್ಲಿ ಬರುತ್ತೆ. ಈಗ ರೆಸ್ಪೆಕ್ಟಿವ್ ಏರಿಯಾಸ್ ಆರ್ ಅಂತ ಕೇಳಿದ್ದಾರೆ. ಸೊ ರೆಸ್ಪೆಕ್ಟಿವ್ ಏರಿಯಾಸ್ ಅಂತಂದ್ರೆ ಒಂದು ಭಾರತದಲ್ಲಿ ಒಂದು ನಕ್ಷೆ ತೆಗೆದುಕೊಂಡಾಗ ಡೆಲ್ಲಿಯನ್ನ ಒಂದು ಸ್ಥಾನವನ್ನಾಗಿ ನಾವು ಕೇಂದ್ರೀಕರಿಸಿದ್ರೆ ಅಲ್ಲಿಂದ ಏನು ಗಾಂಧಿನಗರ್, ಗುಜರಾತ್ ಅಲ್ಲಿರುವಂತಹ ಗಾಂಧಿನಗರ ಯಾವ ದಿಕ್ಕಿನಲ್ಲಿ ಬರುತ್ತೆ, ಪಾಟ್ನಾನು ಇಲ್ಲಿರುವಂತಹ ಪಾಟ್ನಾ ಯಾವ ದಿಕ್ಕಿಗೆ ಬರ್ತಾ ಹೋಗುತ್ತೆ ಅಂತ ಕೇಳಿದ್ದಾರೆ. ಸೊ ಮೊದಲಿಗೆ ನಾವು ದಿಕ್ಕುಗಳನ್ನು ನೋಡ್ಕೊಳ್ತಾ ಹೋಗೋದಾದ್ರೆ, ಸೊ ನಮ್ಗೆ ಇಲ್ಲಿ ನೋಡ್ತಾ ಹೋಗ್ಬೋದು ಹಾ ನೆ ವಾಯು. ಸೊ ನಾವ್ ಈ ರೀತಿಯಾಗಿ ಸೊ ಇದನ್ನ ಪೂರ್ವ, ಪಶ್ಚಿಮ, ಇದನ್ನ ಉತ್ತರ, ಇದನ್ನ ದಕ್ಷಿಣ ಅಂತ ಕರಿತೀವಿ. ಸೊ ಇದನ್ನ ಆಗ್ನೇಯ, ನೈಋತ್ಯ, ವಾಯುವ್ಯ ಅಂತ ಕರಿತಾ ಹೋಗ್ತೀವಿ. ನೋಡಿ ಇಲ್ಲಿ ಈ ದಿಕ್ಕಿಗಿಂತ ಈ ದಿಕ್ಕು ಈಗ ಯಾವ ದಿಕ್ಕಿದೆ? ಸೊ ಈ ದಿಕ್ಕಿಗಿದೆ. ಸೊ ಇಲ್ಲಿಂದ ಇಲ್ಲಿಗೆ ಯಾವುದು ನಮ್ಗೆ ಗುಜರಾತ್ ಅಥವಾ ಗುಜರಾತ್ ಅಲ್ಲಿ ಗಾಂಧಿನಗರ ಅಂದ್ರೆ ಯಾವ ದಿಕ್ಕಿನಲ್ಲಿದೆ? ನೈಋತ್ಯ ದಿಕ್ಕಿನಲ್ಲಿದೆ. ನೈಋತ್ಯ ದಿಕ್ಕನ್ನ ನಾವೇನಂತ ಕರೀಬಹುದು? ನೋಡಿ, ನೈಋತ್ಯ ದಿಕ್ಕಂತ ನಮ್ಗೆ ಇಂಗ್ಲಿಷ್ ಅಲ್ಲಿ ಬರೋದಿಲ್ಲ. ಸೊ ಅಲ್ಲಿ ನಾವೇನ್ ಮಾಡ್ತೀವಿ, ಯಾವೆರಡು ದಿಕ್ಕುಗಳ ಮಧ್ಯೆ ಬರ್ತಾ ಇದೆ ನೋಡಿ, ಇದು ಇವೆರಡು ಸಹ, ಇದು ಒಂದು ಪಶ್ಚಿಮ, ಇದೊಂದು ದಕ್ಷಿಣ. ಪಶ್ಚಿಮ ಮತ್ತು ದಕ್ಷಿಣ ಮೀನ್ಸ್ ಇದು ನಮ್ಗೆ ಏನಾಗ್ತಾ ಹೋಗುತ್ತೆ, ಇದು ವೆಸ್ಟ್ ಆಗುತ್ತೆ, ಇದು ಸೌತ್ ಆಗುತ್ತೆ. ವೆಸ್ಟ್ ಮತ್ತೆ ಸೌತ್ ಬಗ್ಗೆ, ವೆಸ್ಟ್ ಮತ್ತೆ ಸೌತ್ ಎನ್ನುವಂಥದ್ದು ಒಂದು ಬರ್ತಾ ಇದೆ. ಸೊ ವೆಸ್ಟ್ ಮತ್ತೆ ಸೌತ್ ಎನ್ನುವಂಥದ್ದು ಒಂದು ಬರುತ್ತೆ, ನೈಋತ್ಯದಲ್ಲಿ ಬರ್ತಾ ಹೋಗುತ್ತೆ. ವೆಸ್ಟ್ ಮತ್ತೆ ಸೌತ್ ಎಲ್ಲಿದೆ? ಎಸ್, ಈ ಭಾಗದಲ್ಲಿದೆ. ವೆಸ್ಟ್ ಮತ್ತೆ ಸೌತ್ ಇಲ್ಲಿದೆ ನೋಡಿ, ಸೌತ್ ವೆಸ್ಟ್ ಇಲ್ಲಿದೆ ನೋಡಿ, ಸೌತ್ ವೆಸ್ಟ್ ಇಲ್ಲಿದೆ. ಓಕೆ, ಇಲ್ಲೂ ಇದೆ ಆಪ್ಷನ್. ಅವಾಗ ಆಪ್ಷನ್ 3 ಮತ್ತೆ ಆಪ್ಷನ್ 1 ಕ್ಯಾನ್ಸಲ್ ಆಯ್ತು, ಸೌತ್ ಮತ್ತೆ ವೆಸ್ಟ್ ಇದೆ. ನೆಕ್ಸ್ಟ್, ಈ ನೆಕ್ಸ್ಟ್ ಇರುವಂತದ್ದು ಯಾವುದು? ಪಾಟ್ನಾ. ಸೊ ಪಾಟ್ನಾ ನಮಗೆ ಯಾವ ಕಡೆ ಬರ್ತಾ ಇದೆ ನೋಡಿ, ಪಾಟ್ನಾ ನಮಗೆ ಬರ್ತಾ ಇರುವಂತದ್ದು ಆಗ್ನೇಯ ಕಡೆ. ನಿಮ್ಗೆ ಯಾವಾಗೆ ಈಸ್ಟ್ ಮತ್ತೆ ಸೌತ್ ಮಧ್ಯೆ, ಈಸ್ಟ್ ಮತ್ತೆ ಸೌತ್ ನಡುವೆ ಬರ್ತಾ ಇರುವಂತದ್ದು. ಸೊ ಅದರಿಂದ ನಮ್ಗೆ ಆಪ್ಷನ್ 2 ಆಗುತ್ತೆ, ಆಗ್ನೇಯ ದಿಕ್ಕಿಗೆ ಬರ್ತಾ ಇದೆ, ಈಸ್ಟ್ ಮತ್ತೆ ಸೌತ್ ಬರ್ತಾ ಹೋಗುತ್ತೆ. ಸೊ ನಮ್ಗೆ ಈ ಆಪ್ಷನ್ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ. ಸೊ ಆಪ್ಷನ್ 4 ಆಗೋದಿಲ್ಲ, ನಾರ್ತ್ ಬರೋದಿಲ್ಲ. ನೋಡಿ, ನಾರ್ತ್ ಅಂದ್ರೆ ಇಲ್ಲಿ ಬರ್ಬೇಕಿತ್ತು, ಇದು ನಾರ್ತ್ ಇಂಡಿಯಾ ಅಂತ ಕರಿತೀವಲ್ವಾ. ಸೊ ನಾರ್ತ್ ಇಲ್ಲಿ ಬರ್ಬೇಕಿತ್ತು. ಸೊ ನಮ್ಗೆ ಇಲ್ಲಿ ಬರ್ತಾ ಇದೆ, ಸೊ ಈ ಕಡೆಗೆ ಬರ್ತಾ ಇದೆ, ಡೌನ್ ಬರ್ತಾ ಇದೆ. ನೋಡಿ ಇಲ್ಲಿ ಡೆಲ್ಲಿ ಅಂತ ತಗೊಂಡ್ರೆ ಡೆಲ್ಲಿಗೆ ಈ ಭಾಗದಲ್ಲಿ ಗುಜರಾತ್ ಬರ್ತಾ ಇದೆ. ಸೊ ಈ ಭಾಗದಲ್ಲಿ ನಮ್ಗೆ ಏನ್ ಬರ್ತಾ ಇದೆ? ಪಾಟ್ನಾ ಬರ್ತಾ ಇದೆ. ಸೊ ಈ ಭಾಗವನ್ನ ನಾವು ಫಾರ್ ಎಕ್ಸಾಂಪಲ್ ಇದನ್ನ ನಾವು ಪೂರ್ವ ಅಂತ ಪರಿಗಣನೆ ಮಾಡಿದ್ರೆ ಇದು ನಾವು ಏನಾಗುತ್ತೆ, ಇದು ನಮ್ಗೆ ಪಶ್ಚಿಮ ಆಗುತ್ತೆ, ಇದು ಉತ್ತರ ಆಗುತ್ತೆ. ಸೊ ಇದು ಉತ್ತರ ಆಗುತ್ತೆ, ಉತ್ತರ ಭಾರತ ನಿಮ್ಗೆ ನೆನ್ಪಿಟ್ಕೊಳ್ಳಿ, ಉತ್ತರ ಆಗುತ್ತೆ, ಇದು ದಕ್ಷಿಣ ಆಗುತ್ತೆ. ಈಗ ನಮ್ಗೆ ಈ ಒಂದು ಸೊ ನಮ್ಗೆ ಇದು ನಮ್ಗೆ ಇದೇನಾಗುತ್ತೆ, ಇದು ಆ ನೆ ವಾ ಯು ಅಂತ ನೆನ್ಪಿಟ್ಕೊಳ್ಳಿ. You means ಈಶಾನ್ಯ, ಇದು ಈಶಾನ್ಯ, ಇದು ನೈಋತ್ಯ, ಇದು ವಾಯುವ್ಯ, ಇದು ಆಗ್ನೇಯ. ನೋಡಿ ಈಗ ನಮ್ಗೆ ಪ್ರಶ್ನೆ ಬರ್ತಾ ಇರೋದ್ರಲ್ಲಿ ಇಲ್ಲಿ ಈ ಭಾಗ ನೈಋತ್ಯ ಭಾಗ, ನೈಋತ್ಯ ಭಾಗ ಯಾವೆರಡರ ಮಧ್ಯೆ ಇದೆ? ನಮ್ಗಿರುವಂತದ್ದು ದಕ್ಷಿಣ ಮತ್ತು ಪಶ್ಚಿಮದ ಮಧ್ಯೆ. ದಕ್ಷಿಣ ಅಂತಂದ್ರೆ ಏನು?
ಸೊ ಇದು ನಾರ್ತ್ ಆಗುತ್ತೆ. ಸೊ ಇದು ಈಸ್ಟ್, ವೆಸ್ಟ್, ನಾರ್ತ್ ಮತ್ತೆ ಇದು ಸೌತ್ ಆಗುತ್ತೆ. ಸೊ ಇವಾಗ ಎರಡು ಮಧ್ಯೆ ಬರ್ತಾ ಇದೆ, ವೆಸ್ಟ್ ಮತ್ತೆ ಸೌತ್ ಮಧ್ಯೆ ಬರ್ತಾ ಇದೆ. ನೋಡಿ, ಅದೇ ಇರುವಂತದ್ದು ವೆಸ್ಟ್ ಮತ್ತೆ ಸೌತ್ ಮಧ್ಯೆ ಬರ್ತಾ ಇದೆ ಫಸ್ಟ್ ಆಪ್ಷನ್. ಇಲ್ಲೂ ಇದೆ ವೆಸ್ಟ್ ಮತ್ತೆ ಸೌತ್ ಅಂತ. ನೆಕ್ಸ್ಟ್ ನೋಡ್ಕೊಳ್ಳಿ, ಈಗ ನನಗೆ ನೆಕ್ಸ್ಟ್ ಪಾಯಿಂಟ್ ಬರ್ತಾ ಇರುವಂತದ್ದು ಇಲ್ಲಿ ಆಗ್ನೇಯದಲ್ಲಿ ಯಾವೆರಡರ ಮಧ್ಯೆ ಬರ್ತಾ ಇದೆ ನೋಡಿ, ಈಸ್ಟ್ ಮತ್ತೆ ಸೌತ್ ಮಧ್ಯೆ ಬರ್ತಾ ಇದೆ. ಈಸ್ಟ್ ಮತ್ತೆ ಸೌತ್ ಮಧ್ಯೆ ಬರ್ತಾ ಇದೆ. ಸೊ ನಾನು ಇಲ್ಲಿ ಬರಬೇಕು, ಸೌತ್ ಈಸ್ಟ್ ಬರ್ಬೇಕು, ಸೌತ್ ನಾರ್ತ್ ಈಸ್ಟ್ ಅಲ್ಲ. ನಾರ್ತ್ ಈಸ್ಟ್ ಅಂದ್ರೆ ಎಲ್ಲಿ ಬರ್ಬೇಕಿತ್ತು ನೋಡಿ, ಈ ಒಂದು ಆಗ್ನೇಯ ಬರ್ತಾ ಇತ್ತು. ಸೊ ಇದಕ್ಕೆ ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ನಾವು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, Which one of the following did experiments with a pea plants and found that pea plants has some traits which comes in pairs, such as round or smooth, tall or short, yellow or green, etc. ಈ ಕೆಳಗಿನವರಲ್ಲಿ ಯಾರು ಒಂದು ಯಾವುದರ ಮೇಲೆ ಪ್ರಯೋಗಗಳನ್ನು ಮಾಡಿದವರು? ಪಿ ಪ್ಲಾಂಟ್ಸ್, ಬಟಾಣಿಗಳ ಮೇಲೆ ಪ್ರಯೋಗವನ್ನ ಮಾಡಿ ಅದರಿಂದ ಕೆಲವೊಂದಿಷ್ಟು ಏನು ಬಟಾಣಿಗಳ ಮೇಲೆ ಪ್ರಯೋಗವನ್ನು ಮಾಡಿ ಅದೇನ್ ಮಾಡ್ತಾರೆ, ಅನುವಂಶೀಯತೆ ನಿಯಮಗಳು. ಆ ಅನುವಂಶೀಯತೆ ನಿಯಮಗಳ ಮೀನ್ಸ್ ಅವುಗಳು ಕೆಲವೊಂದಿಷ್ಟು ರೊಪ್ಪಾಗಿರ್ತವೆ, ಕೆಲವೊಂದಿಷ್ಟು ಸ್ಮೂತ್ ಆಗಿರ್ತವೆ, ಕೆಲವು ಎತ್ತರವಾಗಿರ್ತವೆ, ಕೆಲವು ಶಾರ್ಟ್ ಆಗಿರ್ತವೆ, ಕೆಲವು ಹಳದಿ ಬಣ್ಣದಲ್ಲಿರ್ತವೆ, ಕೆಲವು ಹಸಿರು ಬಣ್ಣದಲ್ಲಿರ್ತವೆ. ಈ ರೀತಿಯಾಗಿ ಕೆಲವೊಂದಿಷ್ಟು ಏನು ಆ ಜೋಡಿಗಳನ್ನ, ಗುಣಲಕ್ಷಣ ಜೋಡಿಗಳನ್ನ ಮೊದಲಿಗೆ ತೋರಿಸಿದವರು ಯಾರು ಬಟಾಣಿ ಗಿಡದಲ್ಲಿ ಅಂತ ಕೇಳಿದರೆ MS Swaminathan ಅಥವಾ George Johann Mendel, George Maestral, Charles Darwin ಅಂತ ಇದೆ. ನೋಡಿ, ಚಾರ್ಲ್ಸ್ ಡಾರ್ವಿನ್ ಅವರು ಜೀವ ವಿಕಾಸ ಸಿದ್ಧಾಂತವನ್ನ ಫೈಂಡ್ ಔಟ್ ಮಾಡಿದವರು. ಸೊ ಇದು ರಾಂಗ್ ಆಗುತ್ತೆ. ಇನ್ನ ಜಾರ್ಜ್ ಮೆಸ್ಟ್ರಲ್ ಆಗೋದಿಲ್ಲ, MS Swaminathan ಸಹ ಆಗಿರೋದಿಲ್ಲ. ಸೊ ಇದಕ್ಕೆ ಯಾರಾಗ್ತಾರೆ? ಗ್ರೆಗರ್ ಜೋಹಾನ್ ಮೆಂಡಲ್ ಎನ್ನುವಂತವರು ಸರಿಯಾದ ಉತ್ತರ ಆಗ್ತಾರೆ, ಜೋಹಾನ್ ಮೆಂಡಲ್ ಅವರು. ಸೊ ಈ ಅನುವಂಶಿಕತೆಗೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ನಿಯಮಗಳನ್ನು ಕೊಡ್ತಾ ಹೋಗ್ತಾರೆ. ಜೊತೆಗೆ ಆ ಪುನೆಟ್ ಚೌಕ ಚಕ್ಕರ್ ಬೋರ್ಡ್ ಅನ್ನ ಇವರೇ ಕೊಡುವಂತದ್ದು. ಅವರು ಕೆಲವೊಂದಿಷ್ಟು ಒಂದು ತಳಿಯನ್ನ ತಗೊಂಡು ತಳಿಯ ಮೇಲೆ ಕೆಲವೊಂದಿಷ್ಟು ತಳಿಯಲ್ಲಿ ಎಸ್ಪೆಷಲಿ ಅದರಲ್ಲೂ ಯಾವ ತಗೊಳ್ತಾ ಹೋಗ್ತಾರೆ, ಬಟಾಣಿ ಗಿಡವನ್ನೇ ಹೆಚ್ಚಾಗಿ ತಗೊಂಡು ಅದರ ಮೇಲೆ ಏನು ಕಾರ್ಯವನ್ನ ನಿರ್ವಹಿಸ್ತಾ ಹೋಗ್ತಾರೆ, ಪ್ರಯೋಗಗಳನ್ನ ಮಾಡ್ತಾ ಹೋಗ್ತಾರೆ. ಎಸ್, ಇದಿಷ್ಟು ನಿಮ್ಗೆ ಏನಿತ್ತು ನಿಮ್ಮ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಕೆಲವೊಂದಿಷ್ಟು ಪ್ರಶ್ನೆಗಳು. ಎಸ್, ಇನ್ನ ಮುಂದೆ 76ರ ಮೇಲೆ ಬರ್ತಾ ಹೋಗ್ತಾ ನಾನು ಪಾರ್ಟ್ 2 ಅಲ್ಲಿ ಮಾಡ್ತಾ ಹೋಗ್ತೀನಿ. ಈಗ 71 75 ಏನಿದೆ ಅನ್ನೋದನ್ನ ನಿಮ್ಮ ಒಂದು ಬೋಧನಾಶಾಸ್ತ್ರ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. Which of the following is one of the six themes suggested in the EVS syllabus as per the NCF 2005? So NCF 2000 ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು 2005ರ ಪ್ರಕಾರ EVS means ಪರಿಸರ ಅಧ್ಯಯನದಲ್ಲಿ, ಪರಿಸರ ಅಧ್ಯಯನದ ವಿಷಯದಲ್ಲಿ ಸೊ ಅವರು ಸೂಚಿಸಲಾದಂತಹ ಆರು ವಿಷಯಗಳಲ್ಲಿ, ಆರು ಸಿಕ್ಸ್ ಥೀಮ್ಸ್, ಅವರ ಒಂದು ಥೀಮ್ಸ್ ಅಲ್ಲಿ one of the six themes suggested, ಇದರಲ್ಲಿ ಯಾವುದೋ ಒಂದು ಥೀಮ್ ಇದೆ, ಯಾವುದು ಅಂತ ಕೇಳ್ತಾ ಇದ್ದಾರೆ. ಒಂದು material, natural resources, things we make and do, how things work ಅಂತ. ಮೆಟೀರಿಯಲ್ಸ್ ಮೀನ್ಸ್ ವಸ್ತುಗಳು, ನ್ಯಾಚುರಲ್ ರಿಸೋರ್ಸಸ್ ನೈಸರ್ಗಿಕ ಸಂಪನ್ಮೂಲಗಳು, ಥಿಂಗ್ಸ್ we make and do ಅಂತಂದ್ರೆ ನಾವು ಮಾಡುವ ಮತ್ತೆ ಮಾಡುವ ವಿಷಯಗಳು. ಸೊ we make ತಯಾರಿಸುವ ಮತ್ತೆ ಮಾಡುವ ವಿಷಯಗಳು. How things work, so ಏನು ಯಾವ್ದಾದ್ರು ವಸ್ತುಗಳು ಹೇಗೆ ಕೆಲಸ ಮಾಡ್ತವೆ, ಇವುಗಳಲ್ಲಿ ಯಾವುದು EVS ನ ಒಂದು ಥೀಮ್ ಆಗಿರುತ್ತೆ ಅಂತ ಕೇಳಿದರೆ ನೋಡಿ, ನಮಗೆ NCF 2005ರಲ್ಲಿ EVS ಪ್ರಕಾರ ಆರು ಪ್ರಮುಖವಾಗಿ ಕೆಲವೊಂದಿಷ್ಟು ಥೀಮ್ಸ್ ಅನ್ನ ಕೊಡ್ತಾ ಹೋಗುತ್ತೆ. ಸೊ ಮೊದಲನೇದಾಗಿ ನಾನು ಇಲ್ಲಿ ಬರಿತಾ ಹೋಗ್ತೀನಿ. ಮೊದಲನೇದು ಕುಟುಂಬ. ಸೊ ಮೊದಲೇನು ಕೊಡುತ್ತೆ ಕುಟುಂಬ ಅಥವಾ ಫ್ಯಾಮಿಲಿ ಅಂತ ಇಂಗ್ಲಿಷ್ ಅಲ್ಲಿ ಕರಿತೀವಿ. So family.
ನೆಕ್ಸ್ಟ್ ಕುಟುಂಬ ಆದ್ಮೇಲೆ ಏನಾಗ್ತಾ ಹೋಗುತ್ತೆ ಅಂತಂದ್ರೆ, ಕುಟುಂಬ ಆದ್ಮೇಲೆ ನೆಕ್ಸ್ಟ್ ಸ್ನೇಹಿತರು. ಕುಟುಂಬ, ಸ್ನೇಹಿತರು. ಸೊ ಒಂದ್ ನಿಮಿಷ, ಸ್ನೇಹಿತರಾಗ್ತಾ ಹೋಗ್ತಾರೆ. ಸೊ ಸ್ನೇಹಿತರು ಅಂತಂದ್ರೆ ಫ್ರೆಂಡ್ಸ್ ಆಗ್ತಾ ಹೋಗ್ತಾರೆ. ಸೊ ಫ್ರೆಂಡ್ಸ್ ಆದ್ಮೇಲೆ ನಮ್ಗೆ ಬರುವಂತದ್ದು ಆಹಾರ. ಸ್ನೇಹಿತರು ಅದಾದ್ಮೇಲೆ ಬರುವಂತದ್ದು ಆಹಾರ. ಆಹಾರ ಆದ್ಮೇಲೆ ನೀರು, ನೀರು ಆದ್ಮೇಲೆ ವಸತಿ, ವಸತಿ ಆದ್ಮೇಲೆ ಪ್ರಯಾಣ. ಈ ಪ್ರಯಾಣದ ಅಡಿಯಲ್ಲಿ ನಮ್ಗೆ ಮತ್ತೆ ಬರುತ್ತೆ ನಾವು ಮಾಡುವ ವಿಷಯಗಳು, ನಾವು ಮಾಡುವ ಮತ್ತು ತಯಾರಿಸುವ ವಿಷಯಗಳು ಅಂತ ಬರ್ತಾ ಹೋಗುತ್ತೆ. ಇದರ ಅಡಿಯಲ್ಲಿ ನಾವು ಮಾಡುವ ಮತ್ತು ತಯಾರಿಸುವ ವಿಷಯಗಳು ಅಂತ ಬರ್ತಾ ಹೋಗುತ್ತೆ. ಇದರಲ್ಲಿ ನಮ್ಗೆ ಬರುವಂತದ್ದು, ಸೊ ಇಲ್ಲಿ ಅಲ್ಲಿದೆ ಆಪ್ಷನ್ ಇದೆ, option things we make and do. ಈ ಆರು ಥೀಮ್ಸ್ ಅಲ್ಲಿ ಸೊ ಇದು ಒಂದು ಥೀಮ್ ಆಗಿರುತ್ತೆ, ನಾವು ಮಾಡುವಂತ ತಯಾರಿಸುವಂತದ್ದು ಅನ್ನುವಂಥದ್ದು, things we make and do ಎನ್ನುವಂಥದ್ದು. ಈ ಆರು ನಿಮಗೆ ನೆನಪಿರ್ಲಿ: ಕುಟುಂಬ, ಸ್ನೇಹಿತರು, ಆಹಾರ, ನೀರು, ವಸತಿ, ಪ್ರಯಾಣ ಎನ್ನುವಂಥದ್ದು ಅವರ ಒಂದು ಆರು ಥೀಮ್ಸ್. ಎಸ್, ಇದರಲ್ಲಿ what should be avoided in anecdotal records? So anecdotal records means, so ನಾನು ಇದ್ರ ಬಗ್ಗೆ ಸುಮಾರು ಸಲ ಹೇಳಿದ್ದೀನಿ, ಉಪಾಖ್ಯಾನ ದಾಖಲೆಗಳು ಎನ್ನುವಂಥದ್ದನ್ನ ಹೇಳ್ತಾ ಹೋಗ್ತೀವಿ. ಉಪಾಖ್ಯಾನ ದಾಖಲೆಗಳು. ಸೊ ಉಪಾಖ್ಯಾನ ದಾಖಲೆಗಳು ಏನ್ ಮಾಡ್ತವೆ? ಮಗುವಿನ ನಡವಳಿಕೆಯ ಬಗ್ಗೆ ವಸ್ತುನಿಷ್ಠವಾಗಿ ಏನ್ ಕೊಡ್ತಾ ಹೋಗ್ತವೆ? ಕೆಲವೊಂದಿಷ್ಟು ಮಾಹಿತಿನ ಕೊಡ್ತಾ ಹೋಗ್ತವೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಯಾವ್ದು ಸರಿ ಆಗ್ತಾ ಇದೆ? Identify the mainly problematic situations. So ಉಪಾಖ್ಯಾನ ದಾಖಲೆಗಳು ಮೊದಲಿಗೆ ಏನ್ ಮಾಡ್ತವೆ? ಸೊ ಸಾಮಾನ್ಯವಾಗಿ ಮುಖ್ಯವಾಗಿ ಅವರ ಮಗುವಿನ ಒಂದು ಸಮಸ್ಯೆಗಳನ್ನ ಗುರುತಿಸುವಂತದ್ದು. ಎಸ್, ಕರೆಕ್ಟ್ ಆಗಿದೆ ಇದು. Next, making a statement of judgment. So ಇದನ್ನ ಆಧಾರಿತವಾಗಿ ಏನ್ ಮಾಡ್ತಾ ಹೋಗುತ್ತೆ ಇದು? ತೀರ್ಪುಗಳನ್ನ ಹೇಳಿ ತೀರ್ಪುಗಳನ್ನ ಕೊಡುತ್ತೆ, ತೀರ್ಪುಗಳನ್ನ ಕೊಡ್ತಾ ಹೋಗುತ್ತೆ ಇದರಲ್ಲಿ. Which what should be avoided in avoided, what should be avoided? Okay, avoided ಮಾಡ್ಬೇಕಾಗಿರುವಂತದ್ದು ಅಂತ. ಅವಾಯ್ಡೆಡ್ ಮಾಡ್ಬೇಕಾಗಿರೋ ಮೀನ್ಸ್ ಅದು ಆಲ್ರೆಡಿ ಫಾಲೋ ಮಾಡ್ತಾ ಇದೀವಿ, ಬಟ್ ಅದನ್ನ ಅವಾಯ್ಡ್ ಮಾಡ್ಬೇಕು ಅಂತ ಹೇಳ್ತಾ ಇರುವಂತದ್ದು. ನೋಡಿ, ಇದನ್ನ ಅವಾಯ್ಡ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಜಡ್ಜ್ಮೆಂಟ್ ಮಾಡೋದನ್ನ ಅವಾಯ್ಡ್ ಮಾಡ್ಲೇಬೇಕು. ಜೊತೆಗೆ ಆ ಪ್ರಾಬ್ಲಮೆಟಿಕ್ ಸಿಚುವೇಶನ್ಸ್ ನಾವೇನ್ ಕೊಡ್ತೀವೋ, ಆ ಪ್ರಾಬ್ಲಮೆಟಿಕ್ ಸಿಚುವೇಶನ್ಸ್ ನ ಮಗುಗ್ ನಾವೇನ್ ಕೊಡ್ತೀವಿ, ಅದನ್ನ ಸಹ ಅವಾಯ್ಡ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಏನಾಗ್ತಾ ಹೋಗುತ್ತೆ? ಸೊ ಮಗುವಿಗೆ ಸಾಮಾನ್ಯವಾಗಿ ಅವರ ಸಾಮರ್ಥ್ಯಗಳಾಗಿರ್ಬೋದು, ದೌರ್ಬಲ್ಯಗಳಾಗಿರ್ಬೋದು, ಆಸಕ್ತಿಗಳು, ಸಂಬಂಧಗಳನ್ನ, ಅವರ ಒಂದು ಸಂಬಂಧಗಳನ್ನ ಗುರುತಿಸುವಂತ ದಾಖಲೆಗಳಿಗೆ ನಾವೇನ್ ಕರಿತೀವಿ? ಉಪಾಖ್ಯಾನ ದಾಖಲೆಗಳಂತ ಕರಿತಾ ಹೋಗ್ತೀವಿ. ಸೊ ಇದು ಮಾಡ್ಬೇಕು. Identify the strengths and weakness ಅನ್ನ ಫೈಂಡ್ ಔಟ್ ಮಾಡಬೇಕು, ಇದು ಸರಿಯಾಗಿದೆ. Identify the child areas of interest of relationships. Childrens ಗೆ ಅವರ ಸಂಬಂಧಗಳೇನು, ಅವರ ಒಂದು ಏನು ಅವರ ಆಸಕ್ತಿ ಏನು ಅನ್ನೋದನ್ನ ನೀವು ಫೈಂಡ್ ಔಟ್ ಮಾಡ್ತಾ ಹೋಗ್ಬೇಕು. ಸೊ ಇದು ಸರಿಯಾಗಿದೆ. ಇವೆರಡು ಏನಾಗಿದ್ದಾವೆ? ಸೊ ಇದನ್ನ ಈಗ ಪ್ರೆಸೆಂಟ್ಲಿ ಮಾಡ್ತಿದ್ದಾರೆ, ಅದನ್ನ ಮಾಡಬಾರದು. Avoided, should be avoided, should be avoid ಮಾಡ್ತಾ ಹೋಗ್ಬೇಕು. ಯಾವ್ದನ್ನ ಅವಾಯ್ಡ್ ಮಾಡ್ಬೇಕು? ಎ ಮತ್ತೆ ಬಿ ಅನ್ನ ಅವಾಯ್ಡ್ ಮಾಡ್ತಾ ಹೋಗ್ಬೇಕು. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, how will you plan for an integrated EVS classroom ಅಂತ ಇದೆ. How will you plan for integrated EVS classroom? So integrated, ಸಮಗ್ರ.
ಸಮಗ್ರ ಅಂತ ಹೇಳ್ತಾರೆ. ಸಮಗ್ರ ಒಂದು ಪರಿಸರ ಅಧ್ಯಯನ ತರಗತಿಗಾಗಿ ನೀವು ಹೇಗೆ ಪ್ಲಾನ್ ಮಾಡ್ತೀರಾ, ಹೇಗೆ ಯೋಜನೆಯನ್ನ ಮಾಡ್ತಾ ಹೋಗ್ತೀರಾ ಎನ್ನುವಂಥದ್ದು. ಸೊ ಏನ್ ಮಾಡ್ತಾ ಹೋಗ್ತೀರಿ? Combine two or more subject areas in one lesson ಅಂತ ಇದೆ. ಸೊ ಇದು ಮೋಸ್ಟ್ ಎಫೆಕ್ಟಿವ್, ಇದು ಇಂಟಿಗ್ರೇಟೆಡ್. ಸರ್ ಹೇಗೆ ಫಾರ್ ಎಕ್ಸಾಂಪಲ್ ಇಂಟಿಗ್ರೇಟೆಡ್ ಅಂತಂದ್ರೆ, ಸೊ ಇಲ್ಲಿ ನಾನು ಏನ್ ಮಾಡ್ತಾ ಹೋಗ್ಬೇಕು, ಒಂದು ವಿಷಯವನ್ನ ತೆಗೆದುಕೊಳ್ತೀನಿ. ಆ ವಿಷಯದ ಆಧಾರಿತವಾಗಿ ನಾನು ಏನ್ ಮಾಡ್ತೀನಿ, ವಿಜ್ಞಾನದಲ್ಲಿ ಏನೇನ್ ಬರುತ್ತೆ ಅನ್ನೋದು ಹೇಳ್ತೀನಿ ಫಸ್ಟ್ ಅವ್ರಿಗೆ. ವಿಜ್ಞಾನ ವಿಷಯದಲ್ಲಿ ಏನ್ ಬರ್ತಾ ಹೋಗುತ್ತೆ, ಇದೇ ವಿಷಯಕ್ಕೆ ಸಂಬಂಧಿಸಿದ ಇತಿಹಾಸ ಏನಿತ್ತು, ಸಮಾಜಕ್ಕೆ ಸಂಬಂಧಿಸಿದಂತೆ ಹೇಳ್ತೀವಿ. ಇದಕ್ಕೆ ಸಂಬಂಧಿಸಿದ ಅಂಕಿ ಅಂಶಗಳೇನಾದ್ರೂ ಇತ್ತು ಅವಾಗ ಅದು ಗಣಿತ ರೂಪದಲ್ಲಿ ಹೇಳ್ತೀವಿ. ಒಂದೇ ವಿಷಯವನ್ನ ಸಮಗ್ರವಾಗಿ ಎಲ್ಲಾ ವಿಷಯಗಳನ್ನ ಹೇಳೋದು ಒಂದು ವಿಷಯದಲ್ಲಿ. ಸೊ ಇಂಟಿಗ್ರೇಟೆಡ್ EVS class room ಅಂತಂದ್ರೆ combine two or more subject areas into one lesson ಅಂತ. ಒಂದೇ ವಿಷಯದಲ್ಲಿ ಬೇರೆ ಬೇರೆ ವಿಷಯಗಳನ್ನು ಅದರಲ್ಲಿ ಏನು ಲಿಂಕ್ ಮಾಡಿ ಹೇಳ್ತಾ ಹೋಗುವಂಥದ್ದು. ಈಗ ಮಗು ಏನ್ ಮಾಡುತ್ತೆ, ಕೇವಲ ವಿಜ್ಞಾನ ಇಲ್ಲಿ ಪರಿಸರ ಅಧ್ಯಯನ EVS ಅಷ್ಟೇ ತಿಳ್ಕೊಳ್ಳೋದಿಲ್ಲ, ಜೊತೆಗೆ ಸಮಾಜದ ಬಗ್ಗೆ ತಿಳ್ಕೊಂಡಿರುತ್ತೆ, ಗಣಿತದ ಬಗ್ಗೆ ತಿಳ್ಕೊಳ್ತಾ ಹೋಗುತ್ತೆ. ಸೊ ಇದನ್ನ ನಾವು ಇಂಟಿಗ್ರೇಟೆಡ್ EVS class ಅಂತ ಕರೆಯುವಂಥದ್ದು. ನೇರವಾಗಿ ಫಸ್ಟ್ ಅಲ್ಲೇ ಇದೆ, ಬಟ್ ಇನ್ನ ಸೆಪರೇಟ್ ಆಲ್ ಸಬ್ಜೆಕ್ಟ್ಸ್ ಅಂತ ಇದೆ. ಸೊ ಇದು completely wrong. Arrange separate teachers and for science and social science, ಇದು ಇಂಟಿಗ್ರೇಟೆಡ್ ಆಗೋದಿಲ್ಲ. ಇಂಟಿಗ್ರೇಟೆಡ್ ಮೀನ್ಸ್ ಎಲ್ಲ ಕೂಡಿಕೊಳ್ಳುವಂಥದ್ದು, ಸಮಗ್ರವಾಗಿರುವಂಥದ್ದು ಅನ್ನುವಂಥದ್ದು. ಇಲ್ಲೂ ಸಹ ಸಪರೇಟ್ ಅಂತ ಇದೆ. ಸೊ ಇದು ಕಂಪ್ಲೀಟ್ಲಿ ರಾಂಗ್ ಆನ್ಸರ್ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, Puneeth gave his class fifth learners an outline of human body and asked them to draw the digestive system before teaching chapter on food. Puneeth wanted to ಅಂತ ಇದೆ. Puneeth gave his class fifth learners. Puneeth ಅವರು ಏನ್ ಮಾಡ್ತಿದ್ದಾರೆ, ಐದನೇ ತರಗತಿಯ ಮಕ್ಕಳಿಗೆ ಏನ್ ಮಾಡ್ತಿದ್ದಾರೆ, an outline of human body. Puneeth gave an outline of human body. So ಒಂದು ಮನುಷ್ಯನ ಒಂದು ಔಟ್ಲೈನ್ ಅನ್ನ ಕೊಡ್ತಾ ಇದ್ದಾರೆ ಅವರು. ಸೊ ಯಾವ ರೀತಿಯಾಗಿ ಮನುಷ್ಯ ಇರ್ತಾನೆ ಅನ್ನುವಂಥದ್ದು. ಸೊ ಹಾಗಾದ್ರೆ ಈಗ ಅವ್ರು ಹೇಳ್ತಾ ಇದ್ದಾರೆ, ಸೊ ಈ ರೀತಿಯಾಗಿ ಕೊಡ್ತಾ ಇರೋದ್ರಿಂದ and ask them to draw the digestive system. So ಅದ್ರೊಳಗಡೆ ನೀವೇನ್ ಮಾಡ್ಬೇಕು, ಡೈಜೆಸ್ಟಿವ್ ಸಿಸ್ಟಮ್ ಅನ್ನ ಬರೀಬೇಕು ನೀವು ಅಂತ ಹೇಳ್ತಾ ಇದ್ದಾರೆ. ಸೊ ಡೈಜೆಸ್ಟಿವ್ ಸಿಸ್ಟಮ್ ಬರೀಬೇಕು, ಬಟ್ ಆದ್ರೆ ಅವ್ರಿಗೆ ಏನಾಗಿಲ್ಲ, ಇನ್ನ ಚಾಪ್ಟರ್ ಆಗಿಲ್ಲ. Before the teaching chapter on the food. Puneeth wanted to, Puneeth ಏನನ್ನ ಟೆಸ್ಟ್ ಮಾಡ್ತಾ ಇದ್ದಾರೆ, testing if learners could make the label diagrams. So diagrams label ಮಾಡ್ತಾರೆ ಅಂತ ಚೆಕ್ ಮಾಡ್ತಾ ಇದಾರಾ? ರಾಂಗ್. ಸೊ ಯಾಕಾಗ್ತಾ ಅವ್ರಿಗಿನ್ನ ಅದ್ರ ಬಗ್ಗೆ ಮಾಹಿತಿನೇ ಗೊತ್ತಿಲ್ಲ. Elicit learners ideas about digestion. So ಅವ್ರು ಏನ್ ಮಾಡ್ತಾ ಇದಾರೆ, ಜೀರ್ಣಕ್ರಿಯೆ ಬಗ್ಗೆ ಮಕ್ಕಳಲ್ಲಿ ಏನೆಲ್ಲ ಆಲೋಚನೆಗಳಿದಾವೆ, ಸೊ ಜೀರ್ಣಕ್ರಿಯೆ ಕಲಿಯೋ ಬಗ್ಗೆ ಆಲೋಚನೆಗಳು, ಎಲಿಸೇಟ್ ಹೊರ ಹಾಕೋದಿಕ್ಕೆ ಅವರ ಆಲೋಚನೆಗಳು ಹೇಗಿದಾವೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಅವರೆಲ್ಲರೂ ಒಂದ್ ಕಡೆ ನೋಡಿರ್ತಾರೆ, ಯಾರಾದ್ರೂ ಒಬ್ರು ಹೇಳಿರ್ತಾರೆ ಅಂತ ತಿಳ್ಕೊಂಡಿರ್ತಾರೆ, ಅದನ್ನ ಹೇಗ್ ಬರೀತಾರೆ ಅನ್ನುವಂಥದ್ದನ್ನ ಒಂದು ಔಟ್ಲೈನ್ ಕೊಟ್ಬಿಟ್ಟು ಇಲ್ಲಿ ಹೇಗ್ ಬರ್ತಾ ಹೋಗುತ್ತೆ ಅನ್ನುವಂಥದ್ದನ್ನ ನೀವು ತಿಳಿಸ್ಕೊಡಿ ಅನ್ನೋಂಥದ್ದನ್ನ ಹೇಳುವಂತ ಪ್ರಕ್ರಿಯೆ ಆಗ್ತದೆ. ಸೊ ಇದು ಆಪ್ಷನ್ 2 ಸರಿಯಾಗಿದೆ. ಇನ್ನು identify the learners with good drawing skills. Drawing skill ಕೊಡ್ಬೇಕಂದ್ರೆ ಸೈನ್ಸ್ ಅನ್ನೇ ಯಾಕೆ ಚೂಸ್ ಮಾಡ್ಕೋಬೇಕು ಅವರು, ಅದು ಇದು ರಾಂಗ್ ಆಗ್ತಾ ಹೋಗುತ್ತೆ. Evaluate learners on process of digestion. So ಕೇವಲ ಆ ಡೈಜೆಷನ್ ಜೀರ್ಣಕ್ರಿಯೆಗೆ ಸಂಬಂಧಿಸಿದಂತೆ ಮಾತ್ರ ವಿಷಯದ ಮೇಲೆ ಅವರಿಗೆ ಅವ್ರೇನ್ ಮಾಡ್ತಾ ಹೋಗ್ಬೇಕು, ಮೌಲ್ಯಮಾಪನ ಮಾಡುವಂಥದ್ದು ತಪ್ಪಾಗ್ತಾ ಹೋಗುತ್ತೆ. ಅವರಲ್ಲಿ ಏನ್ ಆಸಕ್ತಿ ಇದೆ, ಅವರಲ್ಲಿ ಏನ್ ವಿಷಯಗಳು ಗೊತ್ತಿರೋ ತಿಳ್ಕೊಳ್ಳೋಕ್ಕೋಸ್ಕರ ಆ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಷ್ಟೇನಂತದ್ದು ಆಪ್ಷನ್ಸ್ ಅಲ್ಲಿ ಕೊಟ್ಟಿರುವಂಥದ್ದು. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಇವತ್ತಿನ ಕೊನೆಯ ಪ್ರಶ್ನೆ, which of the following is a not correct with respect to formative assessment? So formative assessment FA ಗಳು ಯಾವಾಗ ಮಾಡ್ತೀವಿ? ಪ್ರತಿ ಒಂದು ನಾಲ್ಕು FA ಗಳನ್ನ ಮಾಡ್ತೀವಿ ಪ್ರತಿ ಒಂದು ವರ್ಷಕ್ಕೆ. ಸೊ ಪ್ರತಿ FA ಗಳನ್ನ ಏನ್ ಮಾಡ್ತೀವಿ? ಮಗುವಿನ ದೌರ್ಬಲ್ಯಗಳನ್ನು ತಿಳಿದುಕೊಳ್ಳೋಕೆ, ದೌರ್ಬಲ್ಯಗಳನ್ನು ತಿಳಿದು ಮಗು ಎಲ್ಲಿ ವೀಕ್ ಆಗ್ತಾ ಇದೆ ಅಂತ ತಿಳ್ಕೊಂಡು ಅದನ್ನ ನಾವೇನ್ ಮಾಡ್ತೀವಿ? ಸ್ಟ್ರೆಂಥನಿಂಗ್ ಮಾಡ್ತಾ ಹೋಗ್ತೀವಿ ಆ FA ಗಳಿಂದ. ಸೊ ರೂಪನಾತ್ಮಕ ಮೌಲ್ಯಮಾಪನಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳಲ್ಲಿ ಯಾವುದು not correct, ಯಾವುದು ಸರಿಯಲ್ಲ ಅಂತ ಕೇಳ್ತಾ ಇರುವಂತದ್ದು ಯಾವ್ದಾಗ್ತಾ ಹೋಗುತ್ತೆ? It is to be reported in every quarter of the report card ಅಂತ ಇದೆ. ಸೊ ವರದೀಕರಣ ಪ್ರತಿ ತ್ರೈಮಾಸಿಕದಲ್ಲಿ ಇದನ್ನ ವರದಿ ಮಾಡಬೇಕು. ರಿಪೋರ್ಟ್ ಇನ್ the quarter, ಪ್ರತಿ ಕ್ವಾರ್ಟರ್ಗೆ ಇದನ್ನ ರಿಪೋರ್ಟ್ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. So actually it is to be reported in every, report ಮಾಡೋ ಅವಶ್ಯಕತೆ ಇಲ್ಲ. ಸೊ ನಾವಿಲ್ಲಿ ಏನ್ ಮಾಡ್ತೀವಿ, ಜಸ್ಟ್ ಇದನ್ನ ಎವ್ಯಾಲ್ಯೂಯೇಟ್ ಮಾಡ್ತೀವಿ ಅಷ್ಟೇ. ಸೊ ಅದನ್ನ ನಾವು ಯಾವುದೇ ರೀತಿಯಾಗಿ ರಿಪೋರ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಆಕ್ಚುಲಿ ಇದು ಆಗೋದಿಲ್ಲ. ಸೊ ಮೋಸ್ಟ್ಲಿ 75% ಇದು ಆನ್ಸರ್ ಆಗೋದಿಲ್ಲ. ನೋಡೋಣ next, it helps the teacher in taking the timely action for enhancing learning ಅಂತ ಇದೆ. It helps the teacher to taking the timely action for enhancing learning. So ಕೇವಲ ಇದು ರೂಪಣಾತ್ಮಕ ಮೌಲ್ಯಮಾಪನಗಳು ಮಾಡೋದ್ರಿಂದ ಮಾತ್ರ ಶಿಕ್ಷಕರಿಗೆ ಒಂದೇನ್ ಮಾಡ್ತಾ ಹೋಗುತ್ತೆ, ಆಕ್ಷನ್ ಅವ್ರ ಮೇಲೆ ತಗೋಬೇಕು ಅನ್ನುವಂಥದ್ದು ಗೊತ್ತಾಗೋಲ್ಲ. ಅದಕ್ಕೆ ಯಾಕೆ ಈ ರೀತಿ ತಗೋಬೇಕಂದ್ರೆ ಇದಕ್ಕೆ ಯಾವ್ದಾಗ್ತಾ ಹೋಗುತ್ತೆ, ಇದಕ್ಕೆ ಘಟಕ ಪರೀಕ್ಷೆಗಳು ಇದಕ್ಕೆ ಪ್ರಮುಖವಾಗಿ ಆಗ್ತಾ ಹೋಗುತ್ತೆ. ಘಟಕ ಪರೀಕ್ಷೆ ಅಥವಾ ಯೂನಿಟ್ ಟೆಸ್ಟ್ ಅಂತ ಕರಿತೀವಲ್ಲ, ಸೊ ಅದರಿಂದ ಏನ್ ಮಾಡ್ತಾ ಹೋಗ್ಬೋದು, ಇದು it helps teachers taking the timely action. Unit ಟೆಸ್ಟ್ಗಳು ಅದಕ್ಕೆ ಆಕ್ಷನ್ ತಗೊಳ್ಳೋಕೆ ಸಹಾಯ ಮಾಡ್ತವೆ, FA ಗಳಲ್ಲ. ಸೊ ಇದು ಏನಾಗ್ತಾ ಹೋಗುತ್ತೆ, ಸೊ FA ಗಳು, ಸಾರಿ ಸರ್, ಯೂನಿಟ್ ಟೆಸ್ಟ್ ಸಹಾಯ ಆಗ್ತಾ ಹೋಗುತ್ತೆ. ಎಸ್, ಇವನ್ ಆಕ್ಷನ್ ಇದು ಮೇನ್ಲಿ ಸಂಬಂಧಿಸಿರೋದು ಯೂನಿಟ್ ಟೆಸ್ಟ್ಗೆ. ಇವನ್ ಯೂನಿಟ್ ಟೆಸ್ಟ್ ತರಾನೇ ಏನಾಗ್ತಾ ಹೋಗುತ್ತೆ, ಜೊತೆಗೆ ಆಕ್ಷನ್ ತಗೊಳ್ಳೋಕೆ ಸಹ ಇದು ಹೆಲ್ಪ್ ಆಗ್ತಾ ಹೋಗುತ್ತೆ. ಯಾವುದು FA ಗಳು ಸಹ ಅಷ್ಟೇ. FA ಗಳು ನಾವು ಎರಡೆರಡು ತಿಂಗಳಿಗೆ ಒಂದ್ಸಲ ಮಾಡೋದ್ರಿಂದ ಆ ಮಗು ಹೇಗೆ ಕಲಿತಾ ಇದೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಸೊ ಇದು ಸರಿಯಾಗಿದೆ. Next, it is monitor students progress. Yes, ಇದು ಸ್ಟೂಡೆಂಟ್ಸ್ ಪ್ರೋಗ್ರೆಸ್ ನ ಹೇಗಿದೆ ಅಂತ ಮಾನಿಟರ್ ಮಾಡಬಹುದು. Any information of learning of child can help in a formative assessment. Any information on learning of child can help in formative assessment. So formative assessment ಆ ಮಗುವಿನ ಕಲಿಕೆಗೆ ಸಹಾಯ ಮಾಡ್ತಾ ಹೋಗುತ್ತೆ, ಯಾವ ಒಂದು ವಿಷಯದಲ್ಲಾದ್ರೂ ಆಗ್ಲಿ ಅಂತ ಹೇಳಿ. ಸೊ ಇದು ಸಹ ಸರಿಯಾಗ್ತಾ ಹೋಗುತ್ತೆ. ಎಸ್, ಈಗ ನಾವೇನ್ ಮಾಡ್ಬೇಕು, it is to be reported in every quarter of the report card. So ಪ್ರತಿ ಒಂದು ಕ್ವಾರ್ಟರ್ ರಿಪೋರ್ಟ್ ಕಾರ್ಡ್ ಅಲ್ಲಿ ತೋರಿಸಬೇಕು ಅಂತ ಹೇಳಿದ್ರೆ, ಸೊ ಇದು ಕಂಪ್ಲೀಟ್ಲಿ ರಾಂಗ್ ಆನ್ಸರ್ ಆಗ್ತಾ ಹೋಗುತ್ತೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಸರಿಯಾದ ಉತ್ತರ ಯಾವ್ದಾಗ್ತಾ ಹೋಗುತ್ತೆ, it is to be reported in every quarter of the report card. ಇದು ತಪ್ಪು. ಸೊ ತಪ್ಪು ಏನಂತಂದ್ರೆ ಆ ತಪ್ಪನ್ನೇ ಆನ್ಸರ್ ಮಾಡಿ ಅಂತ ಕೇಳಿರುವಂತದ್ರಿಂದ ಸೊ ನಂಗೆ ಇಲ್ಲಿ ಆನ್ಸರ್ ಯಾವ್ದು ಹೋಗುತ್ತೆ, ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ನಾವಿಲ್ಲಿ ಕ್ವಾರ್ಟರ್ಲಿ ಅವ್ರನ್ನ ರಿಪೋರ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಕೇವಲ ನಾವು ಅದನ್ನ ಅವ್ರಿಗೆ ಹೇಳಿದ್ರೆ ಸಾಕು, ನಿಮ್ಮಲ್ಲಿ ಇಷ್ಟು ತಪ್ಪುಗಳಾಗ್ತಾ ಇದೆ, ಅದು 2 ತಿಂಗಳಿಗೆ ಮಾಡ್ಬೇಕು ಅನ್ನೋದೇನಿಲ್ಲ. ಫಾರ್ ಎಕ್ಸಾಂಪಲ್ ಈಗ ಒಂದೊಂದು ಸೆಕ್ಷನ್ಗೆ FA ಗಳು ಒಂದೇ ಮಾಡಿರ್ತಾರೆ, ಅದಕ್ಕೆ 4 ತಿಂಗಳಿಗೆ ಒಂದು ಮಾಡ್ಬೇಕು ಅನ್ನೋದೇನಿಲ್ಲ. ಸೊ 2-2 ತಿಂಗಳಿಗೆ ಒಂದ್ಸಲ ಮಾಡ್ಬೋದು, 3 ತಿಂಗಳಿಗೆ ಒಂದ್ಸಲ ಮಾಡ್ಬೋದು. ಸೊ ಅದೇನಾಗ್ತದೆ, ಮತ್ತೆ ಅದನ್ನ ರಿಪೋರ್ಟ್ ಮಾಡ್ಬೇಕಾಗಿರೋ ಅವಶ್ಯಕತೆನೂ ಇಲ್ಲ. ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಸ್ನೇಹಿತರೆ, ಇದಿಷ್ಟು ಸಂಪೂರ್ಣವಾಗಿ ಇವತ್ತಿನ ಒಂದು ಏನು ಈ ಒಂದು ಪ್ರಶ್ನೆ ಪತ್ರಿಕೆಯ ಮೊದಲ 15 ಪ್ರಶ್ನೆಗಳಿದಾಗಿತ್ತು. ಇದೇ ರೀತಿಯ ಮತ್ತಷ್ಟು ಪ್ರಶ್ನೆಗಳನ್ನ ಮುಂದಿನ ತರಗತಿಯಲ್ಲಿ ಬಿಡಿಸ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರ, ಈ ಒಂದು ತರಗತಿ ನಿಮ್ಗೆ ಇಷ್ಟ ಆಗಿದೆ ಜಸ್ಟ್ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಹೆಚ್ಚಿನ ಜನ ಸ್ನೇಹಿತರಿಗೂ ಶೇರ್ ಮಾಡ್ತಾ ಹೋಗಿ ಅಂತ ಹೇಳ್ತಾ ಇದಾಗಿತ್ತು ಇಂದಿನ ತರಗತಿ. ನಮ್ಮ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ ಸ್ನೇಹಿತರೆ. ನಿಮ್ಗೆಲ್ರಿಗೂ ಧನ್ಯವಾದಗಳು.